ಅವ್ರನ್ನ ಕೈ ಹಿಡಿಯಂಥದ್ದು ನನ್ನ ಹಾಲುಮತ ಸಮಾಜದ ಕರ್ತವ್ಯ ಅನ್ನೋ ಮಾತನ್ನ ನಾನು ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತೇನೆ. ನಮ್ಮ ವಿರೋಧ ಪಕ್ಷದ ಅಭ್ಯರ್ಥಿ ಅವರು ಶಾಸಕರಾಗಿದ್ದಾರೆ, ಅವ್ರಿಗೆ ಅಧಿಕಾರ ಇದೆ, ಅವರು ಸಚಿವರಾಗಲಿ, ನಮ್ದೇ ತಕರಾರಿಲ್ಲ. ಆದರೆ ಇವತ್ತು ಶ್ರೀರಾಮುಲು ಅವರು ಕಷ್ಟ ಕಾಲದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಕೈ ಹಿಡಿದ್ರೆ ಮುಂದಿನ ದಿನಗಳಲ್ಲಿ ಅವರು ನಮ್ಮ ಸಮಾಜವನ್ನು ಕಾಪಾಡುವಂತ ಕೆಲಸ ಖಂಡಿತವಾಗಿ ಮಾಡ್ತಾರೆ ಅನ್ನೋ ಮಾತನ್ನ ನಾನು ಸಂದರ್ಭ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಾನು ಕಳೆದ ಆರೇಳು ದಿವಸಗಳಿಂದ ದಾವಣಗೆರೆ, ಹಾವೇರಿ ಜಿಲ್ಲೆ, ಗದಗ್, ಹಾಗೆ ಯಾದಗಿರಿ, ಬಳ್ಳಾರಿ, ಕೊಪ್ಪಳ ಈ ಭಾಗ ಎಲ್ಲ ಭಾಗಗಳಲ್ಲಿ ಕೂಡ ನಾನು ಪ್ರವಾಸವನ್ನು ಮಾಡ್ತಾ ಇದ್ದೇನೆ. ಸಮಾಜದ ಬಂಧುಗಳನ್ನ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ತಾವೆಲ್ಲರೂ ಕೂಡ ಈ ದೇಶದ ಭದ್ರತೆಯ ದೃಷ್ಟಿಯಿಂದ, ಈ ದೇಶದ ಅಭಿವೃದ್ಧಿ ದೃಷ್ಟಿಯಿಂದ ನರೇಂದ್ರ ಮೋದಿ ಅವರನ್ನ ಕೈ ಬಲಪಡಿಸಬೇಕು. ಅವರಿಗೆ ಮತದಾನ ಮಾಡೋ ಮುಖೇನ ಮತ್ತೊಮ್ಮೆ ಮೂರನೇ ಬಾರಿಗೆ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆಗ್ಬೇಕು ಅಂತ ಹೇಳಿ ಎಲ್ಲರ ಪಾದಗಳಲ್ಲಿ ಕೂಡ ನಾನು ಕೈ ಮುಗಿದು ನಾನು ಪ್ರಾರ್ಥನೆ ಮಾಡ್ಕೊಂಡು ಬರ್ತಾ ಇದ್ದೇನೆ. ಬಂಧುಗಳೇ, ಇವತ್ತು ನಾನು ಹೇಳೋದಿಷ್ಟೇ, ರಾಜ್ಯದಲ್ಲಿ ಸರ್ಕಾರ ಇದೆ, ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಾಗಿದ್ದಾರೆ, ಅದು ಮುಂದುವರಿಲಿ, ನಮ್ದೇ ತಕರಾರಿಲ್ಲ. ಆದರೆ ಇವತ್ತು ಶ್ರೀರಾಮುಲು ಅವರು ಬಳ್ಳಾರಿ ಹೊಸಪೇಟೆ ಅಖಂಡ ಜಿಲ್ಲೆಯಿಂದ ನಮ್ಮ ಪಕ್ಷ ಅವರಿಗೆ ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ. ಅವರನ್ನ ಗೆಲ್ಲಿಸುವಂತ ಜವಾಬ್ದಾರಿ ಈ ಅಖಂಡ ಜಿಲ್ಲೆಯ ಎಲ್ಲ ಸಮಾಜದ ಮೇಲಿದೆ. ದಯಮಾಡಿ ಅವ್ರ ಕಷ್ಟಕಾಲ ಇರ್ತಂತ ಸಂದರ್ಭದಲ್ಲಿ ನಾವು ಕೈ ಹಿಡಿದ್ರೆ ಅವರು ಇದನ್ನ ಯಾವತ್ತೂ ಕೂಡ ಮರೆಯಲ್ಲ, ಅದು ನನಗೆ ಗೊತ್ತಿದೆ. ಇವತ್ತು ಯಾಕೆ ಪ್ರಧಾನಮಂತ್ರಿಗೆ ವೋಟ್ ಮಾಡ್ಬೇಕು, ಅವ್ರಿಗೆ ಯಾಕಪ್ಪ ವೋಟ್ ಹಾಕ್ ಮಾಡ್ಬೇಕಂದ್ರೆ, ಕಳೆದ ಹತ್ತು ವರ್ಷಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಈ ದೇಶವನ್ನ ಪ್ರಗತಿ ಪಥದತ್ತ ತೆಗೆದುಕೊಳ್ಳುವಂತ ಕೆಲಸವನ್ನ ಪ್ರಧಾನಮಂತ್ರಿಗಳು ಮಾಡಿದ್ದಾರೆ. ಏನಪ್ಪ ಮಾಡಿದ್ದಾರೆ? ಇವತ್ತು ಬೆಂಗಳೂರಿನ ಹೊಸಪೇಟೆಗೆ ಬರ್ಬೇಕಾದ್ರೆ ನಾಲ್ಕೂವರೆ ಗಂಟೆಯಲ್ಲಿ ನಾವು ಬರ್ತೇವೆ. ಯಾರಪ್ಪ ಆ ರಾಷ್ಟ್ರೀಯ ಹೆದ್ದಾರಿ ಏನ್ ಮಾಡಿದ್ದು? ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ಅವರು. ಕೋವಿಡ್ ಬಂತು. ಕೋವಿಡ್ ಬಂದಂತ ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ಕೂಡ ಪ್ರಾಣದಾನವನ್ನು ಮಾಡಿರ್ತಕ್ಕಂಥ ಯಾರಪ್ಪ ಲಸಿಕೆಯನ್ನು ಕೊಡೋ ಮುಖೇನ ಅಂದ್ರೆ ಅದು ನರೇಂದ್ರ ಮೋದಿ ಅವರನ್ನ ಮಾತನ್ನ ನಾನು ಈ ಸಂದರ್ಭದಲ್ಲಿ ಪುನರುಚ್ಚಾರ ಮಾಡಬೇಕಾಗ್ತದೆ. ಇವತ್ತು ಆಯ್ತಪ್ಪ, ಕೋವಿಡ್ ಬಂತು, ಅನೇಕ ಬಂಧುಗಳು, ಅನೇಕ ಬೇರೆ ಬೇರೆ ಸಮಾಜದ ಎಲ್ಲರೂ ಕೂಡ ನಾವು ಅವರನ್ನ ಕಳ್ಕೊಂಡಿದ್ದೀವಿ. ಇವತ್ತು ನಾವು ಜೀವಂತವಾಗಿ ಇಲ್ಲಿ ಕೂತಿದ್ದೀವಿ, ನಾವು ವೇದಿಕೆ ಮೇಲೆ ಕೂತಿದ್ವಿ, ನೀವೆಲ್ಲ ಹಿರಿಯರು, ಅನೇಕ ಹಿರಿಯರು ಕೂಡ ಕೆಳಗಡೆ ಕೂತಿದ್ದೀರ. ಇವತ್ತು ಲಸಿಕೆ ಕೊಡದೆ ಹೋಗಿದ್ರೆ ನಾವು ಯಾರು ಜೀವಂತವಾಗಿರ್ತಾ ಇದ್ರಿ?
ಇದಕ್ಕೆ ಋಣ ತೀರ್ಸ್ಬೇಕಾ ಬೇಡ? ತೀರ್ಸ್ಬೇಕಾ ಬೇಡ ಹೇಳಿ? ಇವತ್ತು ಮೂರು ಸರಿ ನಮ್ಗೆ ಲಸಿಕೆ ಕೊಟ್ಟಿದ್ದಾರೆ. ಅಮೆರಿಕದಲ್ಲಿ ಒಂದು ಲಸಿಕೆ ಮೂವತ್ತೊಂಬತ್ತು ಸಾವಿರ. ಇದನ್ನ ಮೂರು ಸರಿ ಕೊಟ್ರೆ ಒಂದು ಲಕ್ಷ ರೂಪಾಯಿ ಆಗ್ತದೆ. ಇವತ್ತು ನಮಗೆ ಉಚಿತವಾಗಿ ಕೊಟ್ಟಿದ್ದಾರೆ, ನಮ್ಮ ಪ್ರಾಣದಾನ ಮಾಡಿದ್ದಾರೆ. ಅಂತವ್ರಿಗೆ ನಾವು ಒಂದು ಮತ ಹಾಕೋ ಮುಖೇನ ಅವರು ಋಣವನ್ನು ತೀರಿಸಂತ ಕೆಲಸ ಮಾಡ್ಬೇಕಾ ಬೇಡ? ದಯಮಾಡಿ ಆ ಕೆಲಸವನ್ನು ಮಾಡಬೇಕು. ಅದಲ್ಲದೆ ಸುಮಾರು ಎಂಬತ್ತು ನಾಲ್ಕು ಕೋಟಿ ಜನರಿಗೆ ಉಚಿತವಾಗಿ ಕೋವಿಡ್ ಬಂದಾಗಿಂದ ಇವತ್ತುವರೆಗೂ ಕೂಡ ಐದು ಕೆಜಿ ಅಕ್ಕಿಯನ್ನ ಕೇಂದ್ರ ಸರ್ಕಾರ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಕೊಡ್ತಾ ಇರ್ತಕ್ಕಂಥ ಐದು ಕೆಜಿ ಅಕ್ಕಿಯನ್ನ ಬಡವರು ತಿಂತಾ ಇದ್ದಾರೆ. ಆ ಕೆಲಸವನ್ನು ಕೂಡ ಇವತ್ತು ಮುಂದುವರ್ಸ್ಕೊಂಡ್ ಬರ್ತಾ ಇದ್ದಾರೆ. ಅದಲ್ಲದೆ ಇವತ್ತು ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ನಮ್ಮ ಹೆಣ್ಮಕ್ಳು ಕಣ್ಣು ಹಾಳಾಗಬಾರ್ದು, ಅವ್ರಿಗೆ ಗ್ಯಾಸ್ ಸಿಲಿಂಡರ್ಗೆ ಸಬ್ಸಿಡಿಯನ್ನು ಕೊಡುವಂತ ಕೆಲಸವನ್ನ ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಅದಲ್ಲದೆ ಇವತ್ತು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು ಮತ್ತೆ ರೈಲ್ವೆ ನಿಲ್ದಾಣಗಳು ಇವತ್ತು ಬಳ್ಳಾರಿನಲ್ಲಿ.